Guarantee guarantee guarantee, ಇದು ಗ್ಯಾರಂಟಿ ನ್ಯೂಸ್. ನಾನು ಧನುಶ್ರೀ. ಕನ್ನಡದಲ್ಲಿ ನಟಿ ಪವಿತ್ರಾ ಗೌಡ ಅವರಿಗೆ ರೇಣುಕಾ ಸ್ವಾಮಿ ಮಾಡಬಾರ್ದು ಮೆಸೇಜ್ ಮಾಡಿ ಮರ್ಡರ್ ಆಗಿದ್ದು ಗೊತ್ತೇ ಇದೆ. ಅದಕ್ಕೆ ಪವಿತ್ರಾ ಗೌಡ ಜೊತೆ ನಟ ದರ್ಶನ್ ಕೂಡ ಜೈಲಿಗೆ ಹೋಗಿ ಬಂದಿದ್ದಾಗಿದೆ. ವಿಚಾರಣೆ ಕೂಡ ಇನ್ನು ನಡೀತಾ ಇರುವಾಗ್ಲೇ ಅಂತದ್ದೇ ಒಂದು ಕೇಸ್ ಈಗ ಕೇರಳದಲ್ಲಿ ನಡೆದಿದೆ. ಆದ್ರೆ ಇಲ್ಲಿ ಟಾರ್ಚರ್ ಕೊಟ್ಟವನು ಮರ್ಡರ್ ಆಗಿಲ್ಲ, ಅರೆಸ್ಟ್ ಆಗಿದ್ದಾನೆ. ಏನಿದ್ರ ಕಂಪ್ಲೀಟ್ ಸ್ಟೋರಿ ಅಂತ ಇಲ್ಲಿದೆ ನೋಡಿ.
ಹನಿ ರೋಸ್ ಕೇರಳದ ಚಿತ್ರನಟಿ. ಕನ್ನಡ ಕೂಡ ಸೇರಿದಂತೆ ತೆಲುಗು, ತಮಿಳು ಚಿತ್ರಗಳಲ್ಲೆಲ್ಲ ನಟಿಸಿರೋ ಸುಂದರಿ. ಈಕೆಗೀಗ ಮೂವತ್ತ ಮೂರು ವರ್ಷ. ಕನ್ನಡದಲ್ಲಿ ನಂಜನಗೂಡು ನಂಜುಂಡ ಚಿತ್ರದಲ್ಲಿ ರವಿಶಂಕರ್ ಎದುರು ಹಾಗೂ ಅಂಜತಾ ಅನ್ನೋ ಸಿನಿಮಾದಲ್ಲಿ ನಟಿಸಿರೋ ನಾಯಕಿ. ಇಂತಹ ಹನಿ ರೋಸ್ ಅವರಿಗೆ ಇತ್ತೀಚೆಗೆ ಒಬ್ಬ ಉದ್ಯಮಿ ಹೋದಲ್ಲಿ ಬಂದಲ್ಲಿ ಕಾಟವನ್ನ ಕೊಡ್ತಿದ್ನಂತೆ. ಡಬಲ್ ಮೀನಿಂಗ್ ಡೈಲಾಗ್ಗಳನ್ನ ಹೇಳಿ ಕಿರಿಕನ್ನ ಮಾಡ್ತಿದ್ನಂತೆ. ಯಾವುದೋ ಕಾರ್ಯಕ್ರಮಕ್ಕೆ ಕರೆದಿದ್ದಾಗ ಹೋಗೋಕೆ ಆಗಲಿಲ್ಲ ಅನ್ನೋದನ್ನೇ ಇಟ್ಕೊಂಡು ಟಾರ್ಚರ್ ಅನ್ನ ಕೊಡ್ತಾ ಇದ್ನಂತೆ. ಏನೋ ಸೋಷಿಯಲ್ ಮೀಡಿಯಾದಲ್ಲಿ, ಬೇರೆ ಬೇರೆ ಮಾಧ್ಯಮಗಳಲ್ಲಿ ಹನಿ ರೋಸ್ ಅವರ ವ್ಯಕ್ತಿತ್ವದ ಬಗ್ಗೆ ಕೆಟ್ಟ ಕೆಟ್ಟ ಕಾಮೆಂಟ್ಗಳನ್ನ ಮಾಡ್ತಿದ್ನಂತೆ. ಅವನೊಬ್ಬ ಮೀಡಿಯಂ ಲೆವೆಲ್ಲಿನ ಉದ್ಯಮಿ. ಎಚ್ಚರಿಕೆ ಕೊಟ್ಟು ಕೊಟ್ಟು ಬೇಜಾರಾದ ಹನಿ ರೋಸ್ ಅವರು ಕೊನೆಗೂ ಪೊಲೀಸ್ ಸ್ಟೇಷನ್ ಮೆಟ್ಟಿಲೇರಿದ್ದಾರೆ. ಜಸ್ಟ್ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಉದ್ಯಮಿ ಶಾಜಿಯನ್ನ ಅರೆಸ್ಟ್ ಮಾಡಿಸಿ ಜೈಲಿಗೆ ಹಾಕಿದ್ದಾರೆ ಕೇರಳದ ಎರ್ನಾಕುಲಂ ಪೊಲೀಸರು. ಭಾರತೀಯ ನ್ಯಾಯ ಮತ್ತು ಮಾಹಿತಿ ತಂತ್ರಜ್ಞಾನ ಕಾಯ್ದೆ ಸೆಕ್ಷನ್ ಅರವತ್ತೇಳರ ಅಡಿಯಲ್ಲಿ ಲೈಂಗಿಕ ಕಿರುಕುಳದ ಕೇಸನ್ನ ದಾಖಲಿಸಿದ್ದಾರೆ. ಅವನನ್ನ ಮೊದಮೊದಲು ಮೆಂಟಲಿ ಏನೋ ಡಿಸ್ಟರ್ಬ್ ಆಗಿರುವ ವ್ಯಕ್ತಿ ಅಂದ್ಕೊಂಡಿದ್ದ ಹನಿ ರೋಸ್ ಅವರು ನೆಗ್ಲೆಕ್ಟ್ ಮಾಡಿದ್ರಂತೆ. ಆದ್ರೆ ಆತನ ಕಾಟ ಜಾಸ್ತಿ ಆದಾಗ ಆತನಿಗೆ ವಾರ್ನಿಂಗ್ ಕೂಡ ಕೊಟ್ಟಿದ್ರಂತೆ. ಯಾವಾಗ ಯಾವುದು ಪ್ರಯೋಜನ ಆಗಲಿಲ್ವೋ ಆಗ ಕಾನೂನಿನ ಮೊರೆ ಹೋಗಿದ್ದಾರೆ. ಉದ್ಯಮಿ ಶಾಜಿ ಬಳಿ ಸಿಕ್ಕಾಪಟ್ಟೆ ದುಡ್ಡಿದೆ, ಅವನು ದುಡ್ಡಿಂದಾನೇ ಎಲ್ಲವನ್ನ ಗೆಲ್ಲಬಹುದು ಅಂದ್ಕೊಂಡಿದ್ದಾನೆ. ಆತನಿಗೆ ಭಾರತದ ಕಾನೂನಿನ ಬಗ್ಗೆ ಗೌರವ ಇಲ್ಲ, ಇನ್ನು ಹೆಣ್ಣು ಮಕ್ಕಳ ಬಗ್ಗೆಯಂತೂ ಕನಿಷ್ಠ ಮರ್ಯಾದೆಯೂ ಇಲ್ಲ ಎಂದು ಹೇಳ್ಕೊಂಡಿದ್ದಾರೆ ಹನಿ ರೋಸ್ ಅವರು. ಅವನಷ್ಟೇ ಅಲ್ಲ, ಫೇಸ್ಬುಕ್ ಮತ್ತು ಇನ್ಸ್ಟಾದಲ್ಲಿ ಹನಿ ರೋಸ್ ಬಗ್ಗೆ ಕೆಟ್ಟ ಕೆಟ್ಟ ಕಾಮೆಂಟ್ ಹಾಕಿದವರ ವಿರುದ್ಧ ಕೂಡ ಪೊಲೀಸರು ಕೇಸನ್ನ ಹಾಕಿದಾರಂತೆ. ಅವರು ಕೂಡ ಅರೆಸ್ಟ್ ಆಗ್ತಾರಾ, ವೇಟ್ ಮಾಡಿ ನೋಡಬೇಕು.
ಅಂದಾಗೆ ಈ ಕೇಸ್ ಪವಿತ್ರ ಗೌಡ ಕೇಸನ್ನ ನೆನಪಿಸ್ತಾ ಇದೆ. ರೇಣುಕಾ ಸ್ವಾಮಿ ಕೂಡ ಪವಿತ್ರ ಗೌಡ ಅವರಿಗೆ ಕೆಟ್ಟ ಕೆಟ್ಟ ಮೆಸೇಜ್ ಅನ್ನ ಹಾಕಿ ಕಾಟವನ್ನ ಕೊಡ್ತಾ ಇದ್ದ. ಏನೋ ಮರ್ಮಾಂಗದ ಫೋಟೋವನ್ನ ಕಳಿಸಿ ಟಾರ್ಚರ್ ಅನ್ನ ಕೊಟ್ಟಿದ್ದ. ಇದರಿಂದ ಬೇಸತ್ತ ಪವಿತ್ರ ಗೌಡ ಅವರು ನಟ ಹಾಗೂ ಗೆಳೆಯ ದರ್ಶನ್ ಅವರಿಗೆ ರೇಣುಕಾ ಸ್ವಾಮಿ ವಿಚಾರವನ್ನ ತಿಳಿಸಿದ್ರು. ಆಮೇಲೆ ಆತನ ಮರ್ಡರ್ ಕೂಡ ಆಯ್ತು. ಇನ್ನು ಇದೇ ಪ್ರಕರಣದಲ್ಲಿ ನಟ ದರ್ಶನ್ ಮತ್ತು ಪವಿತ್ರ ಗೌಡ ಅಂಡ್ ಅವರ ಟೋಟಲ್ ಗ್ಯಾಂಗ್ ಜೈಲಿಗೆ ಹೋಗಿ ಇತ್ತೀಚೆಗಷ್ಟೇ ಜಾಮೀನನ್ನ ಪಡೆದು ಆಚೆ ಬಂದಿದ್ದಾರೆ. ಇನ್ನು ಹನಿ ರೋಸ್ ಅವರ ಕೇಸನ್ನ ನೋಡಿದವರು ಪವಿತ್ರ ಗೌಡ ಮತ್ತು ದರ್ಶನ್ ಅವರು ಇದೇ ಕೆಲಸವನ್ನ ಮಾಡಿದ್ದಿದ್ರೆ ಜೈಲಿಗೆ ಹೋಗೋ ಪರಿಸ್ಥಿತಿ ಬರ್ತಾ ಇರ್ಲಿಲ್ವೇನೋ ಅನ್ನಿಸೋದು ಸಹಜ. ಅಂದ ಹಾಗೆ ಈ ಕೇಸ್ ನಟ ನಟಿಯರ ಬಗ್ಗೆ ಕೆಟ್ಟದಾಗಿ ಕಮೆಂಟ್ ಮಾಡೋರ್ಗೆ ಒಂದು ಎಚ್ಚರಿಕೆಯ ಗಂಟೆಯೂ ಹೌದು.
ಹೌದು, ನಟನೆ ಕೂಡ ಒಂದು ಪ್ರೊಫೆಷನ್. ಆಕ್ಟಿಂಗ್ ಮಾಡ್ತಾರೆ ಅಂದ ಕೂಡ್ಲೆ ಅವ್ರ ಬಗ್ಗೆ ಏನ್ ಬೇಕಾದ್ರೂ ಕಮೆಂಟ್ ಮಾಡ್ಬೋದು ಅಂತ ಕೆಟ್ಟ ಕೆಟ್ಟ ಕಮೆಂಟ್ ಮಾಡೋರಿಗೆ ಈ ಹನಿ ರೋಸ್ ಕೇಸ್ ಒಂದು ಎಚ್ಚರಿಕೆ ಗಂಟೆಯೇ ಹೌದು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.